Hi friends, welcome to my channel Nishu online services. Annabhagya ಯೋಜನೆಯ ಅಕ್ಟೋಬರ್ ತಿಂಗಳಿನ ಹಣ ಯಾವ ದಿನಾಂಕದಂದು ಬರುತ್ತೆ? ಇಷ್ಟು ದಿನ ಆದರೂ ಯಾಕೆ ಈ ಒಂದು ಹಣ ಇನ್ನೂ ವರ್ಗಾವಣೆ ಮಾಡಿಲ್ಲ? ಈಗ ಅಕ್ಟೋಬರ್ ತಿಂಗಳು ಮುಗಿದು ಆಗಲೇ ನವೆಂಬರ್ ತಿಂಗಳು ಸ್ಟಾರ್ಟ್ ಆಗಿದೆ, ಆದರೂ ಇನ್ನೂ ಯಾರಿಗೂ ಸಹ ಈ ಒಂದು ಅಕ್ಟೋಬರ್ ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಹಣ ಬಂದಿಲ್ಲ. ಇದಕ್ಕೆ ಕಾರಣ ಏನು? ಹಾಗಾದರೆ ಯಾರಿಗೆ ಈ ಒಂದು ಅಕ್ಟೋಬರ್ ತಿಂಗಳಿನ ಹಣ ಬರುತ್ತೆ, ಯಾರಿಗೆ ಬರಲ್ಲ ಅನ್ನೋ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರೋ, ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಈ ವಿಡಿಯೋನ ಬೇರೆಯವರಿಗೂ ಸಹ ಶೇರ್ ಮಾಡಿ. ಈ ಒಂದು ಅನ್ನಭಾಗ್ಯ ಯೋಜನೆಯ ಆರಂಭ ಆಗಿ ಈಗಾಗಲೇ 3 ತಿಂಗಳು ಮುಗಿದಿದೆ. ಜುಲೈ, ಆಗಸ್ಟ್ ಹಾಗೂ ಸೆಪ್ಟೆಂಬರ್ ಈ 3 ತಿಂಗಳಿನ ಹಣನೂ ಸಹ ಈಗ ಎಲ್ಲ ಫಲಾನುಭವಿಗಳ ಖಾತೆಗೂ ವರ್ಗಾವಣೆ ಮಾಡಿದ್ದಾರೆ. ಆದರೆ ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹಣ ಇನ್ನೂ ಕೆಲವು 20% ಅಷ್ಟು ಜನರಿಗೆ ಈ ಒಂದು ಹಣ ವರ್ಗಾವಣೆ ಆಗಿಲ್ಲ. ಇದಕ್ಕೆ ಒಂದು ತಾಂತ್ರಿಕ ಸಮಸ್ಯೆನೇ ಕಾರಣ ಅಂತ ಹೇಳ್ಬಿಟ್ಟು ಇಲ್ಲಿ ಸರ್ಕಾರದವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಹಣ ಬರಲ್ವಾ ಅಂತ ನೋಡೋದಾದರೆ ಹಣನೂ ಸಹ ಸ್ವಲ್ಪ ತಡವಾಗಿ ಎಲ್ಲರ ಖಾತೆಗೂ ಜಮಾ ಆಗುತ್ತೆ ಅಂತ ಇಲ್ಲಿ ಸರ್ಕಾರದವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಯಾರೆಲ್ಲ ಈ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿಯನ್ನು ಹಾಕಿದ್ರೋ ಅಂಥವರಿಗೂ ಸಹ ಇಲ್ಲಿ ಸೆಪ್ಟೆಂಬರ್ ತಿಂಗಳಿನ ಹಣ ತಡವಾಗಿ ಜಮಾ ಆಗುತ್ತೆ ಅಂತ ಇಲ್ಲಿ ಸರ್ಕಾರದವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇವರಿಗೆ ಯಾಕೆ ತಡವಾಗಿ ಬರುತ್ತೆ ಅಂತ ನೀವು ನೋಡೋದಾದರೆ, ಈಗ ನೀವು ತಿದ್ದುಪಡಿಯನ್ನು ಮಾಡಿಸಿದ ಮೇಲೆ ಅದು ಅಪ್ಡೇಟ್ ಆಗೋದಕ್ಕೇ ನಿಮಗೆ 1 ತಿಂಗಳಿಂದ 1.5 ಅಥವಾ 2 ತಿಂಗಳು ಟೈಮನ್ನು ತಗೊಳುತ್ತೆ. ಈ ಒಂದು ಕಾರಣದಿಂದ ಯಾರೆಲ್ಲ ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿಯನ್ನು ಹಾಕಿದ್ರೋ ಅಂಥವರಿಗೂ ಸಹ ಇಲ್ಲಿ ಅನ್ನಭಾಗ್ಯ ಯೋಜನೆಯ ಸೆಪ್ಟೆಂಬರ್ ತಿಂಗಳಿನ ಹಣ ತಡವಾಗಿ ಜಮಾ ಆಗುತ್ತೆ ಅಂತ ಇಲ್ಲಿ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಕ್ಟೋಬರ್ ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಹಣ ಇನ್ನೂ ಇದುವರೆಗೂ ಸಹ ಯಾರಿಗೂ ಸಹ ಯಾವ ಒಂದು ಡಿಸ್ಟಿಕ್ಗೂ ಸಹ ಇಲ್ಲಿ ಜಮಾ ಆಗಿಲ್ಲ. ಹಾಗಾದರೆ ಇದಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದರೆ, ಮೊದಲನೇ ಕಾರಣ, ಈ 6 ತಿಂಗಳಿನಿಂದ ಯಾರೆಲ್ಲ ರೇಷನನ್ನು ಪಡ್ಕೊಂಡಿಲ್ವೋ ಅಂಥವರನ್ನು ಪತ್ತೆ ಹಚ್ಚಿ ಈಗ ಸರ್ಕಾರ ಅಂಥವರ ರೇಷನ್ ಕಾರ್ಡನ್ನು ಡಿಲೀಟ್ ಮಾಡೋದಕ್ಕೆ ಮುಂದಾಗಿದೆ. ಈ ಒಂದು ಕಾರಣದಿಂದ ಈಗ ಇದನ್ನು ಪತ್ತೆ ಹಚ್ತಾ ಇರೋದ್ರಿಂದ ಇಲ್ಲಿ ಅಕ್ಟೋಬರ್ ತಿಂಗಳಿನ ಹಣ ಇನ್ನೂ ಹಾಕಿಲ್ಲ. ಹಾಗೆ ನೆಕ್ಸ್ಟ್ ಕಾರಣ ಏನು ಅಂತ ನಾವು ನೋಡೋದಾದರೆ ಇಲ್ಲಿ ಸರ್ವರ್ ಸಮಸ್ಯೆ. ಈ ಒಂದು ಸರ್ವರ್ ಸಮಸ್ಯೆಯಿಂದ ಯಾರೆಲ್ಲ ತಿದ್ದುಪಡಿಗೆ ಅರ್ಜಿಯನ್ನು ಹಾಕಿದ್ರೋ ಅಂಥವರನ್ನು ಇಲ್ಲಿ ಅಪ್ಡೇಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಈಗ ಅವರಿಗೂ ಸಹ ಅಕ್ಟೋಬರ್ ತಿಂಗಳಿನ ಹಣ ಹಾಕಬೇಕು. ಈ ಒಂದು ಕಾರಣದಿಂದಲೇ ಈ ಒಂದು ಅಕ್ಟೋಬರ್ ತಿಂಗಳಿನ ಅನ್ನಭಾಗ್ಯ ಯೋಜನೆಯ ಹಣ ಇನ್ನೂ ಯಾರಿಗೂ ಸಹ ವರ್ಗಾವಣೆ ಮಾಡಿಲ್ಲ. ಹಾಗಾದರೆ ಈ ಒಂದು ಅಕ್ಟೋಬರ್ ತಿಂಗಳಿನ ಹಣ ಯಾವ ದಿನಾಂಕದಂದು ಜಮಾ ಆಗುತ್ತೆ ಅಂತ ನಾವು ನೋಡೋದಾದರೆ, ಇದ್ರ ಬಗ್ಗೆ ಇಲ್ಲಿ ಸರ್ಕಾರದವರು ಇನ್ನೂ ಯಾವುದೇ ಒಂದು ಮಾಹಿತಿಯನ್ನು ಸಹ ಕೊಟ್ಟಿಲ್ಲ. ಹಾಗಾದರೆ ಹಣ ಹಾಕ್ತಾರಾ ಇಲ್ವಾ ಅನ್ನೋದು ಇನ್ನೂ ಕೆಲವರ ಡೌಟ್ ಆಗಿರುತ್ತೆ. ಆದರೆ ಇಲ್ಲಿ ಅಕ್ಟೋಬರ್ ತಿಂಗಳಿನ ರೇಷನನ್ನು ಈಗಾಗಲೇ ಎಲ್ಲರಿಗೂ ಸಹ ವಿತರಣೆ ಮಾಡಿದ್ದಾರೆ. ಇದರಲ್ಲಿ 10 kg ರೇಷನನ್ನು ಯಾರಿಗೂ ಸಹ ಕೊಟ್ಟಿಲ್ಲ, ಬರೀ 5 kg ರೇಷನನ್ನು ಕೊಟ್ಟಿದ್ದಾರೆ. ಅಂದರೆ ಈ ಹಿಂದೆ ತಿಂಗಳೆಲ್ಲ ಯಾವ ರೀತಿ ಕೊಡ್ತಾಯಿದ್ರೋ ಅದೇ ರೀತಿ ಎಲ್ರಿಗೂ ಸಹ ಕೊಟ್ಟಿದ್ದಾರೆ. ಇಲ್ಲಿ 10 kgಯನ್ನು ಸಹ ರೇಷನನ್ನು ಕೊಟ್ಟಿದ್ರೆ ಹಣವನ್ನು ಕೊಡ್ತಾ ಇರಲಿಲ್ಲ. ಆದರೆ ಇಲ್ಲಿ 5 kg ರೇಷನನ್ನು ಕೊಟ್ಟಿರೋದಕ್ಕೆ ಈಗ ಹಣವನ್ನು ಸಹ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾದಂತಹ KH ಮುನಿಯಪ್ಪರವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಬಿಡುಗಡೆಯಾಗಿದ್ದ ತಕ್ಷಣ ಇಲ್ಲಿ ನೋಡಿ, ನಾವು ಸೆಲೆಕ್ಟ್ ಮಂತ್ ಅಂತ ಇದೆಯಲ್ಲ, ಇಲ್ಲಿ ಸೆಲೆಕ್ಟ್ ಮಾಡಿದಾಗ ಇಲ್ಲಿ 3 ತಿಂಗಳದ್ದು ಮಾತ್ರ ತೋರಿಸ್ತಾ ಇದೆ, ಆದರೆ ಅಕ್ಟೋಬರ್ ತಿಂಗಳಿಂದು ತೋರಿಸ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಇಲ್ಲಿ ಇನ್ನೂ ಯಾವುದೇ ಒಂದು ಹಣವನ್ನು ಸಹ ಸರ್ಕಾರದವರು ಬಿಡುಗಡೆ ಮಾಡಿಲ್ಲ. ಈ ಒಂದು ಕಾರಣದಿಂದಲೇ ಇಲ್ಲಿ ಅಕ್ಟೋಬರ್ ತಿಂಗಳಿನ ಹಣವನ್ನು ತೋರಿಸ್ತಾ ಇಲ್ಲ. ಈ ಅನ್ನಭಾಗ್ಯ ಯೋಜನೆಯ ಸೌಲಭ್ಯವನ್ನು ಪಡೆಯಬೇಕು ಅಂತ ಅಂದರೆ ಇಲ್ಲಿ ಸರ್ಕಾರದವರು ಕೊಟ್ಟಿರುವ ಷರತ್ತಿನ ಪ್ರಕಾರ ಯಾರು 3 ತಿಂಗಳಿಂದ ರೇಷನನ್ನು ತಗೊಂಡಿಲ್ವೋ ಅಂಥವರಿಗೆ ಅನ್ನಭಾಗ್ಯ ಯೋಜನೆಯ ಹಣ ಈ 3 ತಿಂಗಳಿಂದನೂ ವರ್ಗಾವಣೆ ಮಾಡಿಲ್ಲ. ಆದರೆ ಈಗ ನೀವು ಜುಲೈ, ಆಗಸ್ಟ್ ಮತ್ತು ಸೆಪ್ಟೆಂಬರ್ ಈ 3 ತಿಂಗಳಿನಿಂದ ರೇಷನನ್ನು ಪಡ್ಕೊಂಡಿದ್ದೀರಾ ಅಂತ ಅಂದರೆ ಅಂಥವರಿಗೆ ಈ ಒಂದು ಅಕ್ಟೋಬರ್ ತಿಂಗಳಿನಲ್ಲಿ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ನಿಮ್ಮ ಖಾತೆಗೆ DBT ಮೂಲಕ ವರ್ಗಾವಣೆ ಮಾಡ್ತಾರೆ. ನೆಕ್ಸ್ಟು ಯಾರು ಈ ಒಂದು 6 ತಿಂಗಳಿನಿಂದ ರೇಷನನ್ನು ಪಡ್ಕೊಂಡಿಲ್ವೋ ಅಂಥವರಿಗೂ ಸಹ ಈ ಒಂದು ತಿಂಗಳಿಂದ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಯೋಜನೆಯ ಹಣ ಆಗಿರ್ಬೋದು, ಯಾವುದೇ ಒಂದು ಹಣನೂ ಸಹ ಇಲ್ಲಿ ವರ್ಗಾವಣೆ ಮಾಡಲ್ಲ ಅಂತ ಈಗಾಗಲೇ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟು ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಇಲ್ಲಿ ಸರ್ಕಾರದಿಂದ ಮಾಹಿತಿ ಬಂದಿದ ತಕ್ಷಣ ನಾನು ನನ್ನ ಚಾನಲ್ನಲ್ಲಿ ಅಪ್ಡೇಟ್ ಮಾಡ್ತೀನಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನನ್ನ ಚಾನಲ್ನಲ್ಲಿ ಬರುವಂತಹ ಎಲ್ಲ ಅಪ್ಡೇಟ್ಸ್ಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ನೆಕ್ಸ್ಟ್ ಈ ಒಂದು ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯಾವುದೇ ಒಂದು ಯೋಜನೆಯ ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಬಹುದು.